ಜನ ನನಗೆ ಉಳಿಸ್ತಾರೆ.
She's yes, I told you.
ನಮಸ್ಕಾರ ಸ್ನೇಹಿತರೆ, ಇತ್ತೀಚೆಗೆ ಬಿಗ್ ಬಾಸ್ನಲ್ಲಿ ಅಶ್ವಿನಿ ಗೌಡರವರು ರಕ್ಷಿತಾಳನ್ನ ಎಸ್ ಕ್ಯಾಟಗರಿ ಎಂದು ನಿಂದಿಸಿದ್ರು. ಆದರೆ ಜನರೇ ಅಶ್ವಿನಿ ಗೌಡ ಮತ್ತು ಜಾನ್ವಿಯನ್ನು ಇವರು ಡಿ ಕ್ಯಾಟಗರಿಗೆ ಸೇರಿರೋರು ಅಂತಿದ್ದಾರೆ. ಡಿ ಕ್ಯಾಟಗರಿ ಅಂದ್ರೆ ಅರ್ಥ ಏನು ಗೊತ್ತಾ? ಇನ್ನು 17 ವರ್ಷಕ್ಕೆ ಮದುವೆಯಾದ ಅಶ್ವಿನಿ ಗೌಡರವರು ಡಿವೋರ್ಸ್ ಮಾಡ್ಕೊಂಡಿದ್ದು ಯಾಕೆ? 150 ಮನೆ ಬಾಡಿಗೆ ಬರುತ್ತೆ, ಓಡಾಡೋದಕ್ಕೆ 10 ಕಾರ್ ಮತ್ತು ಕಾರ್ಪೊರೇಟರ್ನ ಮಗಳಾಗಿರುವ ಅಶ್ವಿನಿ ಗೌಡರವರು ಕೇವಲ 50 ಲಕ್ಷಕ್ಕೆ ಬಿಗ್ ಬಾಸ್ಗೆ ಬಂದಿರೋದು ಯಾಕೆ ಗೊತ್ತಾ? ಇದರ ಬಗ್ಗೆ ಖುದ್ದು ಅಶ್ವಿನಿ ಗೌಡರವರ ಗಂಡ ಹೇಳಿದ್ದಾದ್ರೂ ಏನು ಅಂತ ನೋಡುವ ಮುನ್ನ ಬಿಗ್ ಬಾಸ್ನ ಇತಿಹಾಸದಲ್ಲೇ ಅಶ್ವಿನಿ ಗೌಡರವರು ಅತ್ಯಂತ ವರ್ಸ್ಟ್ ಕಂಟೆಸ್ಟೆಂಟ್ ಅಂತ ನಿಮಗೂ ಕೂಡ ಅನ್ಸ್ತಿದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ. ಹಾಗೂ ಬಿಗ್ ಬಾಸ್ನಲ್ಲಿ ಸದಾ ಗಿಲ್ಲಿ ಅವರೊಂದಿಗೆ ಕಿತ್ತಾಡೋ ಈ ಅಶ್ವಿನಿ ಗೌಡ ಸರಿನಾ ಅಥವಾ ಗಿಲ್ಲಿ ನಟ ಸರಿನಾ ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಸ್ನೇಹಿತರೆ, ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಸಹ ಅಶ್ವಿನಿ ಗೌಡ ಒಂದಲ್ಲ ಒಂದು ಕಾಂಟ್ರವರ್ಸಿಯಲ್ಲಿ ಸಿಕ್ಕಾಕೊಳ್ತಾನೇ ಇರ್ತಾರೆ. ತಾನೇ ಗ್ರೇಟು, ತಾನು ಹೇಳೋದನ್ನ ಪ್ರತಿಯೊಬ್ರು ಕೂಡ ಕೇಳಬೇಕು, ನಾನೇ ಇಲ್ಲಿ ದೊಡ್ಡವಳು ಅಂತ ಬಿಲ್ಡಪ್ ಕೊಡ್ತಿರ್ತಾರೆ. ಆದ್ರೆ ಅಶ್ವಿನಿ ಗೌಡಗೆ ವಯಸ್ಸು ಎಷ್ಟು ಗೊತ್ತಾ? ಕೇವಲ 38 ವರ್ಷ. ಆದ್ರೆ ಇವರ ಬಿಲ್ಡಪ್ ನೋಡಿದ್ರೆ 50 ವರ್ಷವನ್ನ ದಾಟಿ ರಾಜಕೀಯದಲ್ಲಿ ಒಳ್ಳೆಯ ಎಕ್ಸ್ಪೀರಿಯನ್ಸ್ ಗಳಿಸಿ ಕರ್ನಾಟಕದ ಮುಂದಿನ ಸಿಎಂ ನಾನೇ ಅನ್ನುವಷ್ಟು ಎಗರಾಡ್ತಾ ಇರ್ತಾರೆ. ಇನ್ನು ಅಶ್ವಿನಿ ಗೌಡರ ತಂದೆಗೆ 3 ಜನ ಹೆಂಡತಿಯರು. ಇವರು ಎಷ್ಟನೇ ಹೆಂಡತಿಯ ಮಗಳು ಅಂತ ಗೊತ್ತಾ? ಅಶ್ವಿನಿ ಗೌಡರ ಗಂಡ ಬಿಡೋಕೆ ಅಸಲಿ ಕಾರಣ ನೋಡುವ ಮುನ್ನ ಅಶ್ವಿನಿ ಗೌಡ ಫೇಮಸ್ ಆಗಿದ್ದು ಹೇಗೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಇವರ ತಂದೆ ಹೆಸರು ಮುನಿ ಬಚ್ಚಪ್ಪ ಅಂತ. ಇವರು ಬೆಂಗಳೂರಿನ ಕೆಆರ್ ಪುರಂನಲ್ಲಿ ಕಾರ್ಪೊರೇಟರ್ ಕೂಡ ಆಗಿದ್ರು. ಇವರ ತಾಯಿ ಜಿ.ವಿ. ರಾಧಾ ಅಂತ. ಇವರು ಅಶ್ವಿನಿ ಗೌಡರ ತಂದೆಗೆ ಮೂರನೇ ಹೆಂಡತಿಯಾಗಿದ್ರು ಮತ್ತು ಇವರಿಗೆ ಇಬ್ಬರು ಮಕ್ಕಳು. ಅಶ್ವಿನಿ ಗೌಡ ಮೊದಲನೇ ಮಗಳಾದ್ರೆ ಒಬ್ಬ ತಮ್ಮ ಇದ್ದಾನೆ. ಇವರ ತಂದೆ ಸಿಕ್ಕಾಪಟ್ಟೆ ಶ್ರೀಮಂತರು. ಅಶ್ವಿನಿ ಗೌಡರವರ ತಂದೆ ಮುನಿ ಬಚ್ಚಪ್ಪನವರು ಒಂದು ಲೇಔಟ್ ಅನ್ನೇ ಮಾಡಿದ್ರು. ಆ ಲೇಔಟ್ನ ಹೆಸರು ಬಂದು ಮುನಿ ಬಚ್ಚಪ್ಪ ಲೇಔಟ್ ಅಂತ. ಇನ್ನು ಓದಿನಲ್ಲಿ ಅಷ್ಟೊಂದು ಆಸಕ್ತಿ ಇರಲಿಲ್ಲ. ಇನ್ನು ಪಿಯುಸಿಯನ್ನು ಸ್ಟ್ರೇಸಿ ಮೆಮೋರಿಯಲ್ ಕಾಂಪೋಸಿಟ್ ಪಿಯು ಕಾಲೇಜ್ನಲ್ಲಿ ಮಾಡಿದ್ರು. ಇನ್ನು ಪಿಯುಸಿ ಓದ್ತಿದ್ದಾಗ್ಲೇ ಮನೆಯಲ್ಲಿ ಅರೇಂಜ್ ಮ್ಯಾರೇಜ್, ಅದು ಕೂಡ ಬೆಂಗಳೂರಿನ ಗ್ರನೈಟ್ ಬಿಸ್ನೆಸ್ನ ಉದ್ಯಮಿಯ ಜೊತೆ. ಇನ್ನು ಅಶ್ವಿನಿ ಗೌಡ ಮದುವೆಯಾದಾಗ ಅವರ ವಯಸ್ಸು ಕೇವಲ 17 ವರ್ಷ ಆಗಿತ್ತು. ಅದಕ್ಕೆ ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿಬಿಟ್ರು. ಮದುವೆಯಾದ 2 ವರ್ಷಕ್ಕೆ ಮಗ ಜನಿಸಿದ.
ಹೆಸರು ಪವನ್ ಕೀರ್ತಿ ಅಂತ. ಮನೆಯಲ್ಲಿ ಬೋರ್ ಆಗ್ತಿದ್ದ ಕಾರಣ ಸಿನಿಮಾ ನಿರ್ದೇಶನದ ಕೋರ್ಸನ್ನ ಜಾಯಿನ್ ಆದ್ರು. ಆ ಕೋರ್ಸ್ ಮಾಡ್ತಿದ್ದ ವೇಳೆ ನೀನು ಡೈರೆಕ್ಷನ್ಗಿಂತ ಆಕ್ಟಿಂಗ್ ಮಾಡಿದ್ರೆ ಒಳ್ಳೇದು ಅಂತ ಸೀನಿಯರ್ಸ್ಗಳು ಸಲಹೆಯನ್ನ ಕೊಡ್ತಾರೆ. ಅದರಂತೆಯೇ ಅಶ್ವಿನಿ ಗೌಡರವರು ಆಕ್ಟಿಂಗ್ ಕಡೆಗೆ ಒಲವನ್ನ ತೋರಿಸ್ತಾರೆ ಮತ್ತು ಫೋಟೋಶೂಟ್ ಮಾಡಿಸ್ತಿದ್ದಂತಹ ಸಂದರ್ಭದಲ್ಲಿ ನಿರ್ದೇಶಕ ಗುರು ದೇಶಪಾಂಡೆ ಅವರ ಕಣ್ಣಿಗೆ ಬೀಳ್ತಾರೆ. ಆಗಲೇ ಫಿಲ್ಮ್ ಇಂಡಸ್ಟ್ರಿಗೆ ವಾರಸ್ದಾರ ಸಿನಿಮಾದ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿಯನ್ನ ಕೊಡ್ತಾರೆ. ಸಿನಿಮಾದಲ್ಲಿ ನಟಿಸೋ ವೇಳೆಗೆ ಅವರಿಗೆ 2 ವರ್ಷದ ಮಗನಿದ್ದ. ಮೊದಲನೇ ಸಿನಿಮಾ ಅಷ್ಟೊಂದು ಹೆಸರು ಮಾಡಲಿಲ್ಲ. ಆಗ ಎರಡನೇ ಸಿನಿಮಾದಲ್ಲಿ ತುಂಬಾ ಬೋಲ್ಡ್ ಆಗಿ ಕಾಣಿಸ್ಕೊಳ್ತಾರೆ. ಆ ಸಿನಿಮಾ ಹೆಸರು 3ನೇ ಕ್ಲಾಸ್ ಮಂಜ BCom ಭಾಗ್ಯ ಅಂತ. ಇನ್ನು ಆ ಸಿನಿಮಾದಲ್ಲಿ ಬೋಲ್ಡ್ ಆಗಿ ಕಿಸ್ಸಿಂಗ್ ಸೀನ್ಸ್ಗಳನ್ನ ಮಾಡಿದಕ್ಕಾಗಿ ಗಂಡನ ಮನೆಯಲ್ಲಿ ಜಗಳ ಶುರುವಾಯಿತು ಮತ್ತು ಗಂಡ ಕೂಡ ಸಿನಿಮಾದ ಸಹವಾಸನೇ ಸಾಕು ಅಂದಿದ್ರು. ಆದ್ರೆ ಅಶ್ವಿನಿ ಗೌಡ ಇಲ್ಲ, ಈಗ ತಾನೇ ನಾನು ಬೆಳೀತಿದ್ದೀನಿ, ಇನ್ಮುಂದೆ ಬೋಲ್ಡ್ ಪಾತ್ರಗಳನ್ನ ಈ ರೀತಿ ಮಾಡಲ್ಲ ಅಂತ ಪ್ರಾಮಿಸ್ ಅನ್ನ ಕೂಡ ಮಾಡಿರ್ತಾರೆ. ಅವರನ್ನ ನಂಬಿ ಮತ್ತೆ ಗಂಡ ಸಿನಿಮಾಗಳಲ್ಲಿ ನಟಿಸೋಕೆ ಅವಕಾಶ ಮಾಡಿಕೊಡ್ತಾರೆ. ಇದಾದ ನಂತರ ರಾಜಾ ಹುಲಿ, ಸಲ್ಯೂಟ್, ಚಡ್ಡಿ ದೋಸ್ತ್, ಚಿಕ್ಕಪೇಟೆ ಸಾಚಾಗಳು ಸೇರಿದಂತೆ 25 ಸಿನಿಮಾಗಳಲ್ಲಿ ನಟಿಸಿರ್ತಾರೆ. ಆದರೆ ಸಿನಿಮಾಗಳಲ್ಲಿ ಅಂದುಕೊಳ್ಳುವಂತಹ ಮಟ್ಟಿಗೆ ಯಶಸ್ಸು ಸಿಗ್ಲೇ ಇಲ್ಲ. ಹಾಗಾಗಿ ಸೀರಿಯಲ್ಗಳಲ್ಲಿ ನಟಿಸೋಕೆ ಶುರು ಮಾಡ್ತಾರೆ. ಮಹಾಪರ್ವ ಸೇರಿದಂತೆ ಹಲವು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಅದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ ಗೌಡ್ರು ಪರಿಚಯವಾಗ್ತಾರೆ. ಆಗ್ಲೇ ಇವರು ಕರವೇಯ ರಾಜ್ಯ ಮಹಿಳಾ ಘಟಕದ ಅಧ್ಯಕ್ಷರಾಗ್ತಾರೆ. ಇನ್ನು ಅಶ್ವಿನಿ ಗೌಡಗೆ ರಾಜಕೀಯದಲ್ಲಿ ಬೆಳೆಯುವಂತಹ ಆಸಕ್ತಿ ಇರುತ್ತೆ. ಹೋರಾಟಗಳಲ್ಲೂ ಕೂಡ ಕಾಣಿಸ್ಕೊಳ್ತಿರ್ತಾರೆ. ಅವರ ತಂದೆ ಕೂಡ ಮಾಜಿ ಕಾರ್ಪೊರೇಟರ್ ಆಗಿದ್ರಿಂದ ರಾಜಕೀಯದಲ್ಲಿ ತುಂಬಾ ಒಲವು ತೋರಿಸ್ತಾರೆ. ಆದ್ರೆ ಗಂಡ ಇದಕ್ಕೆಲ್ಲ ಒಪ್ಪೋದಿಲ್ಲ. ರಾಜಕೀಯ ಸರಿ ಇಲ್ಲ, ಬೇಡ ಅಂತ ಎಷ್ಟೇ ಹೇಳಿದ್ರೋ ಕೇಳದೆ ಹೋರಾಟಗಳಲ್ಲಿ ಕಾಣಿಸ್ಕೊಳ್ತಾ ಇರ್ತಾರೆ. ಅದಕ್ಕಾಗಿಯೇ 2018ರಲ್ಲಿ ಮದುವೆಯಾದ 13 ವರ್ಷಗಳ ಬಳಿಕ ಡಿವೋರ್ಸ್ ಅನ್ನ ತೆಗೆದುಕೊಳ್ತಾರೆ. ಅಶ್ವಿನಿ ಗೌಡರವರು ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿರೋ ಹಾಗೆ, ನನ್ನ ಗಂಡ ಶ್ರೀರಾಮಚಂದ್ರನಿದ್ದಂತೆ, ಯಾವುದೇ ಕೆಟ್ಟ ಅಭ್ಯಾಸವೂ ಇರಲಿಲ್ಲ, ಕುಡಿತಾನೂ ಇರಲಿಲ್ಲ, ಜಗಳನೂ ಆಡ್ತಿರ್ಲಿಲ್ಲ ಅಂತ ಅವರೇ ಖುದ್ದು ಹೇಳ್ಕೊಂಡಿದ್ರು. ಆದ್ರೆ ಇವರ ಸಂಬಂಧಿಕರ ವಾದವೇನೆಂದ್ರೆ, ಅಶ್ವಿನಿ ಗೌಡರವರ ಬಾಯಿ ಸರಿಯಿಲ್ಲ, ಸದಾಕಾಲ ಜಗಳ ಆಡ್ತಿದ್ಲು. ಈಗ ನಾವು ಬಿಗ್ ಬಾಸ್ನಲ್ಲೂ ಕೂಡ ನೋಡಬಹುದು, ಎಲ್ಲದರಲ್ಲೂ ಕೂಡ ಖ್ಯಾತೆ ತೆಗಿತಿರ್ತಾರೆ ಮತ್ತು ಜಗಳಕ್ಕೆ ಅಂತಾನೆ ಕಾಯ್ತಿರ್ತಾರೆ. ಯಾರು ಏನೇ ಹೇಳಿದ್ರೂ ಅದನ್ನ ಸರಿಯಾಗಿ ಪಾಲಿಸಲ್ಲ, ಉಲ್ಟಾನೇ ಮಾಡೋದು, ಬರೀ ನೆಗೆಟಿವಿಟಿಯನ್ನೇ ತುಂಬಿಕೊಂಡಿದ್ದಾರೆ. ಇನ್ನು 2019ರಲ್ಲಿ ಡಾಕ್ಟರ್ನ ಮೇಲೆ ಹಲ್ಲೆ ಮಾಡಿ ಕೇಸ್ನಲ್ಲಿ ಕೂಡ ತಗಲಾಕೊಂಡಿದ್ರು. ಆಗ ಪೊಲೀಸರು ಇವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಕಳಿಸಿದ್ರು.
ಕನ್ನಡ ಪರ ಹೋರಾಟದ ಹೆಸರಿನಲ್ಲಿ ಹಲವು ಬಾರಿ ಗೂಂಡಾಗಿರಿಯನ್ನ ಮಾಡಿದ್ದಾರೆ ಅಶ್ವಿನಿ ಗೌಡರವರು. ತಮ್ಮ ತಂದೆಗಿರುವ 150 ಮನೆಗಳ ಬಾಡಿಗೆ ಬರುತ್ತೆ ಅಂತ ಹೇಳ್ತಾರೆ. ಅದರ ಜೊತೆಗೆ ತಂದೆಯ ಹಲವು ಪ್ರಾಪರ್ಟಿಗಳು ಕೋರ್ಟ್ನಲ್ಲಿವೆ. ಅವು ಸೇರಿ ಅಶ್ವಿನಿ ಗೌಡರವರ ಮೇಲೆ ಬರೋಬ್ಬರಿ 25 ಕೇಸ್ಗಳಿವೆ. ಇನ್ನು ಅಶ್ವಿನಿ ಗೌಡರವರೇ ಹೇಳ್ಕೊಂಡಿರೋ ಹಾಗೆ ಅವರು ಬೆಳೆಯೋದಕ್ಕೆ ಅವರ ತಂದೆನೇ ಕಾರಣ. ಅದಕ್ಕಾಗಿ ಅವರ ತಂದೆಗೆ ದೊಡ್ಡ ದೇವಸ್ಥಾನವನ್ನ ಕಟ್ಟಿಸಿದ್ದಾರೆ. ಇನ್ನು ಇವರ ಬಳಿ 10 ಕಾರ್ಗಳಿವೆ. ಇಷ್ಟೆಲ್ಲ ಶ್ರೀಮಂತಿಕೆ ಇದ್ರೂ ಕೂಡ ಸೀರಿಯಲ್ಗಳಿಗೆ, ಸಿನಿಮಾಗಳಿಂದ ಬ್ರೇಕ್ ತೆಗೆದುಕೊಂಡಿದ್ರು. ಆದರೆ ಮತ್ತೆ ಚಿತ್ರರಂಗಕ್ಕೆ ದೊಡ್ಡ ರೀತಿಯಲ್ಲಿ ಕಮ್ಬ್ಯಾಕ್ ಮಾಡಬೇಕೆಂದು ಬಿಗ್ ಬಾಸ್ನ ವೇದಿಕೆಯನ್ನ ಆಯ್ಕೆ ಮಾಡ್ಕೊಂಡಿದ್ದಾರೆ. ಆದರೆ ಬಿಗ್ ಬಾಸ್ಗೆ ಬಂದಾಗಿನಿಂದಲೂ ಸಹ ಆಂಕರ್ ಜಾನ್ವಿ ಅವರ ಜೊತೆ ಸೇರ್ಕೊಂಡು ತಮಗಿದ್ದ ಅಲ್ಪ ಸ್ವಲ್ಪ ಹೆಸರನ್ನ ಕೂಡ ಹಾಳು ಮಾಡ್ಕೊಳ್ತಿದ್ದಾರೆ. ಇನ್ನು ರಕ್ಷಿತಾಳನ್ನ ಇವಳು ಎಸ್ ಕ್ಯಾಟಗರಿ ಎಂದು ಪದ ಬಳಕೆ ಮಾಡಿದ್ರು. ಆದ್ರೆ ಜನರೇ ಅಶ್ವಿನಿ ಗೌಡ ಮತ್ತು ಜಾನ್ವಿ ಇಬ್ಬರನ್ನೂ ಸೇರಿ ಡಿ ಕ್ಯಾಟಗರಿ ಎಂದು ಕಮೆಂಟ್ಗಳಲ್ಲಿ ಬೈತಿದ್ದಾರೆ. ಡಿ ಕ್ಯಾಟಗರಿ ಅಂದ್ರೇನು ಗೊತ್ತಾ? ಡಿವೋರ್ಸ್ ಕ್ಯಾಟಗರಿ ಎಂದು ಅರ್ಥ. ಇನ್ನು ಇವರಿಬ್ಬರು ಕೂಡ ಹೊರಗಡೆ ಗಂಡನನ್ನು ಬಿಟ್ಟಿದ್ದಾರೆ. ಅದಕ್ಕಾಗಿ ಡಿ ಕ್ಯಾಟಗರಿ ಅಂತ ಟೀಕಿಸ್ತಿದ್ದಾರೆ ಜನ. ಅಷ್ಟೇ ಅಲ್ಲದೆ ಇವರ ಬಾಯಿ ನೋಡಿದ್ರೆ ಯಾರ್ ತಾನೇ ಸಂಸಾರ ಮಾಡೋಕ್ಕಾಗುತ್ತೆ ಹೇಳಿ? ಪ್ರತಿದಿನ ಎಲ್ಲದಕ್ಕೂ ಜಗಳ ಮಾಡ್ತಿರ್ತಾರೆ. ಇನ್ನು ಮತ್ತೊಂದು ಮಾಹಿತಿ ಬಂದಿದೆ. ಅದೇನೆಂದ್ರೆ ಅಶ್ವಿನಿ ಗೌಡರವರು 2018ರಲ್ಲಿ ಮೊದಲ ಗಂಡನಿಗೆ ಡಿವೋರ್ಸ್ ಕೊಟ್ಟ ಮೇಲೆ ಎರಡನೇ ಮದುವೆ ಆಗಿದ್ದಾರೆ. ಆದರೆ ಇದನ್ನ ಎಲ್ಲೂ ಕೂಡ ಹೇಳ್ಕೊಂಡಿಲ್ಲ ಎಂದು ಅವರ ಊರಿನವರೇ ತಿಳಿಸಿದ್ದಾರೆ. ಆದರೆ ಇದು ಎಷ್ಟು ನಿಜ ಅಥವಾ ಸುಳ್ಳು ಅಂತ ಗೊತ್ತಿಲ್ಲ. ನಿಜಾನೂ ಇರಬಹುದು, ಊಹಾಪೋಹ ಕೂಡ ಇರಬಹುದು. ಕಿಚ್ಚ ಸುದೀಪ್ ರವರು ಅಶ್ವಿನಿ ಗೌಡರಿಗೆ ಸಾಕಷ್ಟು ಬುದ್ಧಿ ಹೇಳಿದ್ರೂ ಕೂಡ ಅಶ್ವಿನಿ ಗೌಡರವರು ಬುದ್ಧಿ ಕಲೀತಿಲ್ಲ. ಮತ್ತೆ ಅದೇ ತಪ್ಪುಗಳನ್ನ ಬಿಗ್ ಬಾಸ್ನಲ್ಲಿ ಮಾಡ್ತಾನೇ ಇದ್ದಾರೆ. ತಮಗಿದ್ದ ಒಂಚೂರು ಹೆಸರನ್ನು ಕೂಡ ಹಾಳು ಮಾಡಿಕೊಂಡೆ ಅಶ್ವಿನಿ ಗೌಡರವರು ಹೊರಗಡೆ ಬರೋದು ಅಂತ ಕಾಣಿಸುತ್ತೆ. ಇನ್ನು ಬಿಗ್ ಬಾಸ್ಗೂ ಕೂಡ TRP ಬೇಕೇ ಬೇಕು. ಅದಕ್ಕೆ ಅಶ್ವಿನಿ ಗೌಡರನ್ನು ಫಿನಾಲೆವರೆಗೂ ಇರಿಸೇ ಇರಿಸ್ತಾರೆ. ನಿಮಗೇನನ್ಸುತ್ತೆ ಸ್ನೇಹಿತರೆ? ಅಶ್ವಿನಿ ಗೌಡರವರು ಫಿನಾಲೆವರೆಗೂ ಇರಬೇಕಾ ಅಥವಾ ಆಚೆ ಕಳಿಸಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.